Hi, good morning. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೇನೆ, ನೀವು ಕೂಡ ಸೂಪರ್ ಆಗಿದ್ದೀರಿ ಅಂತ ಅಂದ್ಕೊಳ್ತಾ welcome back to Ajnya Pai Kannada vlog channel. ನಾನು ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬೆಳಗ್ಗೆ ಎದ್ದು ವಾಕಿಂಗ್ ಮುಗಿಸಿ ಸ್ನಾನ ಮಾಡಿ ಬಂದೆ. ಈಗ ದೇವರಿಗೆ ದೀಪ ಹಚ್ಚಿ, ತುಳಸಿ ಕೂಡ ದೀಪ ಹಚ್ಚಿ ಆಯಿತು. ಈಗ ಒಳಗೆ ಹೋಗಿ ಬ್ರೇಕ್ಫಾಸ್ಟ್ ಮಾಡಬೇಕು. ಬ್ರೇಕ್ಫಾಸ್ಟೆಲ್ಲ ಮುಗಿಸಿ ನಮ್ಮ ಅನಗಂಗು ಸ್ಕೂಲಿಗೆ ಕಳಿಸಿ ಅಡುಗೆ ಮನೆಗೆ ಬಂದೆ. ಅಡುಗೆ ಮನೆಗೆ ಬಂದ ತಕ್ಷಣ ಕೆಲಸ ರೆಡಿಯಾಗಿರುತ್ತೆ, ನಮ್ಗೆ ಕಾಯ್ಕೊಳ್ತಾ ಇರತ್ತೆ ಯಾವಾಗ ಬರ್ತಾರೆ, ಯಾವಾಗ ಕೆಲಸ ಮಾಡ್ತಾರೆ ಅಂತ. ಸೊ ಒಂದೊಂದೇ ಕೆಲಸ ಮುಗಿಸ್ಕೊಳ್ತಾ ಇರ್ತೇನೆ. ಕಸ ಎಲ್ಲ ಗುಡಿಸ್ಕೊಂಡಾಯಿತು ಒಳಗೆಲ್ಲ. ಈಗ ನಾನು ಸ್ವಲ್ಪ ಬ್ರೇಕ್ಫಾಸ್ಟ್ ಮುಗಿಸಿ ಅಲ್ಲೆಲ್ಲ ಪಾತ್ರೆ ತಿಕ್ಕಿರ್ತೀನಲ್ವ, ಹಾಗಾಗಿ ಅಲ್ಲಿ ಕಿಚನನ್ನು ಒಂದು ಸಲ ಕ್ಲೀನ್ ನೀಟಾಗಿ ಕ್ಲೀನ್ ಮಾಡ್ಕೊಳ್ತೇನೆ. ಗೊತ್ತಿರ್ಬೋದು ನಿಮಗೆ, ನಾನು ಯಾವಾಗಲೂ ನೀಟಾಗಿ ಒರೆಸ್ಕೊಂಡೇ ಅಡುಗೆ ಸ್ಟಾರ್ಟ್ ಮಾಡೋದು. ತುಂಬ ವ್ಲಾಗಲ್ಲಿ ಹೇಳಿದ್ದೇನೆ ಹಾಗೆ. ನನಗೆ ಅಲ್ಲಿ ಮೆಸ್ಸಿ ಮೆಸ್ಸಿ ಆಗಿದ್ದರೆ ಅಡುಗೆ ಮಾಡಲಿಕ್ಕೆ ಇಷ್ಟ ಇಲ್ಲ ಯಾವಾಗಲೂ. ಹಾಗಾಗಿ ಒಂದು ಸಲ ಕ್ಲೀನ್ ಮಾಡಿ ಒರೆಸ್ಕೊಂಡೆ. ಈಗ ಕರೆಂಟ್ ಹೋಗ್ಬೋದು ಅಂತ ಹೇಳಿ ಬೇಗ ಬೇಗ ಮಸಾಲೆ ಕೂಡ ಮಾಡ್ತಾಯಿದ್ದೀನಿ. ಇವತ್ತು ಊಟಕ್ಕೆ ಏನಂದರೆ ಬೆಂಡೆಕಾಯಿ ಇತ್ತು, ಬೆಂಡೆಕಾಯಿ ಸಾರು ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೇನೆ. ಬೆಂಡೆಕಾಯಿ ಸಾರು ಮಾಡಬೇಕು. ಸೊ ಮಸಾಲೆನ ರುಬ್ಕೊಂಡೆ. ನಮ್ಮತ್ತೆ ಬೆಂಡೆಕಾಯಿ ಮತ್ತು ಬೀನ್ಸ್ ಎಲ್ಲ ಕಟ್ ಮಾಡಿಕೊಟ್ಟಿದ್ರು. ಈಗ ಬೀನ್ಸ್ ಕೂಡ ಪಲ್ಯ ಮಾಡ್ಕೊಳ್ಬೇಕು. ಬೀನ್ಸ್ ಪಲ್ಯ ತುಂಬ ಚೆನ್ನಾಗಿ ಬರ್ತದೆ. ವೈಟ್ ಬೀನ್ಸ್ ಬರ್ತದೆ, ಒಂದು ಗ್ರೀನ್ ಬೀನ್ಸ್ ಬರ್ತದೆ. ವೈಟ್ ಬೀನ್ಸ್ಗಿಂತ ಈ ಗ್ರೀನ್ ಬೀನ್ಸೇ ತುಂಬ ಚೆನ್ನಾಗಾಗತ್ತೆ ಅದು ಪಲ್ಯ. ಬೆಂಡೆಕಾಯಿ ಅಂತೂ ಎಳೆ ಎಳೆ ಇತ್ತು, ಅದು ಒಂದು ಎರಡು ಕುದಿಗೆ ಬೆಂದ್ಕೊಬಿಡಬೇಕು. ಆ ಥರ ಎಳೆ ಎಳೆ ಬೆಂಡೆಕಾಯಿ ತುಂಬ ಚೆನ್ನಾಗಿ ಬರ್ತದೆ ಅದು. ಬೀನ್ಸ್ ಪಲ್ಯನೂ ಕೂಡ ಉಪ್ಪು ಇದು ಹಾಕ್ಕೊಂಡೆ, ಒಗ್ಗರಣೆ ಹಾಕ್ಕೊಂಡೆ. ಏನಿಲ್ಲ, ಸಾಸಿವೆ ಮತ್ತು ಹಸಿಮೆಣಸು ಅಷ್ಟೇ. ಒಂದು ಅರ್ಧ ಆಲೂಗಡ್ಡೆನ ಚಿಕ್ಕ ಚಿಕ್ಕದಾಗಿ ಮಾಡಿ ಕಟ್ ಮಾಡಿಟ್ಟಿದ್ರು, ಅದನ್ನು ಕೂಡ ಸೇರಿಸ್ಕೊಂಡೆ. ಆಲೂಗಡ್ಡೆ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಬೀನ್ಸ್ ಪಲ್ಯ ತುಂಬ ಟೇಸ್ಟ್ ಆಗುತ್ತೆ. ಬೆಂಡೆಕಾಯಿ ಬೇಗ ಬೆಂತು, ಹಾಗಾಗಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದೆ, ಯಾಕಂದರೆ ಲೋಳೆ ಲೋಳೆ ಥರ ಬರಬಾರ್ದು ಅಂಥೇಳಿ. ಮಸಾಲೆ ಕೂಡ ರುಬ್ಕೊಂಡಿದ್ದೆ, ಜುಮ್ಮನ್ಕಾಯಿ ಹಾಕಿ ಮಸಾಲೆ, ಜುಮ್ಮನ್ಕಾಯಿ ಮಸಾಲೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರ್ತದೆ ಬೆಂಡೆಕಾಯಿ ಸಾರಿಗೆ. ಇದು ನೋಡಿ ಎಳೆ ಇದು ಬಾಳೆಕಾಯಿ, ಆನ್ ಬಾಳೆಕಾಯಿ ಅಂತಾರಲ್ಲ, ಫ್ರೈ ಮಾಡೋದು, ಅದು ಕೂಡ ಕಟ್ ಮಾಡಿಟ್ಟಿದ್ರು. ನಾನಿಲ್ಲಿ ಈಗ ಲಿಂಬು ಶರ್ಬತ್ತು ಮಾಡಿಟ್ಟಿದ್ರು, ಅದನ್ನ ಕುಡಿತಾ ಇದ್ದೆ. ಯಾರೋ ನಮ್ಮ ಸಿಸ್ಟರ್ ಒಬ್ರು ಹೇಳಿದರು ನಿಂತ್ಕೊಂಡು ಕುಡಿಬಾರ್ದು ಅಂಥೇಳಿ, ಹಾಗಾಗಿ ಅಲ್ಲೇ ಕೂತ್ಕೊಂಡು ಕುಡ್ತಾ ಇದ್ದೆ. ಬೀನ್ಸ್ ಪಲ್ಯ ಕೂಡ ರೆಡಿ ಆಯಿತು, ಬೆಂಡೆಕಾಯಿ ಸಾರು ಕೂಡ ರೆಡಿ ಆಯಿತು. ಈಗ ಫ್ರೈ ಮಾಡ್ಕೊಳ್ಬೇಕು. ನಾನು ಹೊನ್ನಾವರ ಹೋಗ್ತಾ ಇದ್ದೇನೆ, ಡಬಲ್ ಕೆಲಸ. ಯಾಕಂದರೆ ಮೊನ್ನೆ ನಮ್ಮ ಮನೆಯವ್ರಿಗೆ ಶರ್ಟ್ ತೊಗೊಂಡು ಬಂದಿದ್ನಲ್ವ, ಅದು ನನಗೆ ಗೊತ್ತೇ ಆಗಲಿಲ್ಲ. ಫುಲ್ ಹ್ಯಾಂಡ್ ಹಾಕೋದಿಲ್ಲ ಅವರು, ಹಾಫ್ ಹ್ಯಾಂಡ್ ಹಾಕ್ತಾರೆ. ಆ ದಿನ ಗಡ್ಬಡಿಲಿ ಫುಲ್ ಹ್ಯಾಂಡ್ ತೊಗೊಂಡು ಬಂದೆ. ಸೈಜ್ ಕರೆಕ್ಟ್ ಇತ್ತು, ಬಟ್ ಹ್ಯಾಂಡ್ ಮಾತ್ರ ಫುಲ್ ಇತ್ತು. ಸೊ ಮತ್ತೆ ಎಕ್ಸ್ಚೇಂಜ್ ಮಾಡ್ಕೊಳ್ಳೋ ಬರುತ್ತೆ ಸ್ವಲ್ಪ ಮಧ್ಯಾಹ್ನ ನಂತರ ಯಾವುದೂ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಯಾವುದು ಕ್ಯಾಪ್ಚರ್ ಮಾಡಲಿಕ್ಕೆ ಆಗಲಿಲ್ಲ. ನಮ್ಮದು ಊಟ ಎಲ್ಲ ಮುಗಿಸ್ಕೊಂಡ್ವಿ, ಪಾತ್ರೆ ಎಲ್ಲ ತಿಕ್ಕಾಯಿತು, ಕಿಚನ್ ಕಟ್ಟೆನೂ ಒರೆಸ್ಕೊಂಡಾಯಿತು ಒಂದ್ಸಲ. ನಾಳೆ ಕಿಚಡಿ ಮಾಡೋಣ ಅಂತ ಹೇಳಿ, ಕಿಚಡಿ ಸಾರಿ ಹೆಸರು ಕಾಳಿನ ಉಷ್ಲಿ ಮಾಡೋಣ ಅಂಥೇಳಿ. ಸೊ ಹಾಗಾಗಿ ಇದಕ್ಕೆ ಹೆಸರು ಕಾಳನ್ನು ಇವತ್ತು ರಾತ್ರಿನೇ ನೆನೆಸಿಡ್ತೇನೆ, ನಾಳೆ ಬೆಳಿಗ್ಗೆ ಬೇಯಿಸ್ಕೊಂಡ್ರಾಯಿತು. ಆಮೇಲೆ ಒಂದು ಒಗ್ಗರಣೆ ಹಾಕಿಬಿಟ್ರೆ ಉಷ್ಲಿ ರೆಡಿ. ವಾರಕ್ಕೊಂದ್ಸಲನಾದರೂ ಹೆಸರು ಕಾಳನ್ನ ಉಷ್ಲಿ ಮಾಡ್ತೇವೆ, ಯಾಕಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಂತೆ ಹೆಸರು ಕಾಳೆಲ್ಲ, ಧಾನ್ಯಗಳನ್ನೆಲ್ಲ ತಿನ್ನಬೇಕು. ಸೊ ಹಾಗಾಗಿ ಸ್ವಲ್ಪ ಹೆಚ್ಚಿಗೆನೇ ನಾನು ಉಷ್ಲಿ ಮಾಡ್ತೇನೆ, ಯಾಕಂದರೆ ಮಧ್ಯಾಹ್ನದ ಸಂಜೆವರೆಗೂ ತಿನ್ನಲಿಕ್ಕಾಗ್ತದೆ, ಅಂದರೆ ಇದನ್ನು ವೇಸ್ಟ್ ಮಾಡೋದಿಲ್ಲ, ಸಂಜೆನೂ ತಿಂತೇವೆ. ಸೊ ಎರಡೂವರೆ ಲೋಟ ಇಷ್ಟು ಹೆಸರು ಕಾಳು ನೆನೆಸಿಡ್ತೇನೆ, ನಾಳೆ ಬೇಯಿಸ್ಕೊಂಡ್ರಾಯಿತು.
ಐಸ್ ಕ್ರೀಮ್
ಮಕನಕ ಶಿ ಮಕನಕ. ಈಗ ಈಗ ರಾತ್ರಿಗೆ ನಮ್ಮ ಅನಗಂಗೆ ಅವರಣ್ಣ ಐಸ್ ಕ್ರೀಮ್ ತಂದು ಕೊಟ್ಟಿದ್ದಾನೆ. ಈಗ ತಿನ್ನಬೇಡ, ಚಳಿ ಬೀಳುತ್ತೆ ಅಂತ ಹೇಳಿದ್ರು ಕೇಳೋದಿಲ್ಲ. ನನಗಂತೂ ತುಂಬ ಚಳಿ, ಅವಳಿಗೆ ಚಳಿ ತಾಗೋದಿಲ್ಲ ಏನೋ. ಫ್ರಿಜ್ಜಲ್ಲಿ ಫ್ರಿಜ್ಜದವರ್ದವ ಬೀಪ್ ಕರ್ತೆ ಅದು. ಹಾಗಾಗಿ ನಾನು ಫ್ರಿಜ್ಜಲ್ಲಿ ಇಡು ಅಂತ ಹೇಳಿದೆ. ನಾಳೆ ಹೇಗೂ ಸ್ಯಾಟರ್ಡೇ ಬೇಗ ಬರ್ತಾಳಲ್ಲ ಮನೆಗೆ, ಆವಾಗ ತಿಂದರೆ ಆಯಿತು ಅಂಥೇಳಿ. ಪಾತ್ರೆ ಎಲ್ಲ ತೊಳೆದು ಗ್ಯಾಸ್ ಕಟ್ಟೆನೂ ಒರೆಸ್ಕೊಂಡೆ.
Hi friends, good morning. ಇವತ್ತು ನಮ್ಮ ಕಡೆ ತುಂಬ ಚಳಿ, ತುಂಬ ಚಳಿ ಅಂದರೆ ಹೊರಗೆ ಹೋಗ್ಲಿಕ್ಕಾಗೋದಿಲ್ಲ. ಆದರೂ ನಾನು ಒಂದು ಫಿಫ್ಟೀನ್ ಮಿನಿಟ್ಸ್ ವಾಕ್ ಮಾಡಿ ಬಂದೆ. ತುಂಬ ಅಂದರೆ ಇವತ್ತು ಆ ಚಳಿ ನೋಡಿ ಹೊರಗಡೆ ಹೋಗೋದು ಬೇಡನೇ ಅನ್ನಿಸ್ತು, ಆದರೆ ಹೋಗಿ ಬಂದೆ, ಇರಲಿ ಅಂತೇಳಿ ಎಲ್ಲ ಕವರ್ ಮಾಡಿ ಸ್ವೆಟ್ರ್ ಮಾ ಹಾಕ್ಕೊಂಡು ತಲೆಯೆಲ್ಲ ಕವರ್ ಮಾಡಿಕೊಂಡು ಒಂದು ಹದಿನೈದು ನಿಮಿಷ ಅಷ್ಟೇ ಹೋಗಿ ಬಂದೆ. ನಿಂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಆ ಥರ ಅಂಗಳ ಕಾಲಿಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಬೇಗನೆ ಬಂದೆ. ಈಗ ನಾನು ಬ್ರೇಕ್ಫಾಸ್ಟಿಗೆಲ್ಲ ರೆಡಿ ಮಾಡ್ಕೊಳ್ತೀನಿ. ನಿನ್ನೆ ನಾನು ಇದು ನೆನೆಸಿಟ್ಟಿದ್ನಲ್ಲ ಪಚ್ಚೆಸರು, ಅದನ್ನ ಬೇಯಿಸಿಟ್ಟು ಹೋಗಿದ್ದೆ. ಅದು ಬೆಂದಿದೆ. ಈಗ ಸ್ವಲ್ಪ ಅದಕ್ಕೆ ಸ್ವಲ್ಪ ನೀರಿದೆ ಅದರಲ್ಲಿ, ಅದು ಸ್ವಲ್ಪ ಬಾಗಿಸ್ಕೊಳ್ತೇನೆ. ಆಮೇಲೆ ಒಂದು ಒಗ್ಗರಣೆ ಹಾಕಿಬಿಟ್ರೆ ಆಯಿತು, ಉಷ್ಲಿ ಆಗುತ್ತೆ. ಉಷ್ಲಿ ಮಾಡಿಕೊಂಡು ಇವತ್ತು ಬ್ರೇಕ್ಫಾಸ್ಟ್ ಮಾಡೋದು. ಸಿಗ್ತೇನೆ.
ಹೆಸರು ಕಾಳು ಬೇಯಿಸ್ಕೊಂಡಿದ್ನಲ್ಲ, ಅದು ಸ್ವಲ್ಪ ನೀರು ಸೋಸ್ಕೊಳ್ತೇನೆ. ಅದು ಸ್ವಲ್ಪ ನೀರು ಇರುತ್ತಲ್ವ, ಹಾಗಾಗಿ ಚೆನ್ನಾಗಾಗುತ್ತೆ. ವಾರಕ್ಕೆ ಒಂದು ಸಲನಾದರೂ ಇದನ್ನು ತಿನ್ನಬೇಕು. ನಮ್ಮನೇಲಿ ಯಾರು ಆಗೋದಿಲ್ಲ ಅಂತೇನಿಲ್ಲ, ತಿಂತಾರೆ ಎಲ್ಲರೂ. ಆದರೆ ನಮ್ಮ ನಗಂಗೆ ಸ್ವಲ್ಪ ಆಗೋದಿಲ್ಲ, ಆದರೂ ಅವಳಿಗೆ ನಾನು ತಿನ್ನಬೇಕಂತ ಹೇಳ್ತೇನೆ. ಹಾಗೆ ಹಸಿಮೆಣಸು, ಕಾಯಿ ತುರಿ ಎಲ್ಲ ಕಟ್ ಮಾಡ್ಕೊಳ್ಳಿಕ್ಕೆ ಕೂತ್ಕೊಂಡೆ ಉಷ್ಲಿಗೆ ಹಾಕಲಿಕ್ಕೆ.
ಸ್ವಲ್ಪ ಬೆಲ್ಲನೂ ಕೂಡ ಹಾಕಬೇಕು. ಹಸಿಮೆಣಸು, ಬೆಲ್ಲ, ಸ್ವಲ್ಪ ಕಾಯಿ ತುರಿ, ಆಮೇಲೆ ಇದಕ್ಕೆ ಕರಿಬೇವು ಸೊಪ್ಪು. ಈಗ ಇದು ಎಣ್ಣೆ ಹಾಕ್ಕೊಳ್ತಿದ್ದೇನೆ ಪ್ಯಾನಿಗೆ. ತೆಂಗಿನೆಣ್ಣೆ ನಾವು ಯೂಸ್ ಮಾಡೋ ತೆಂಗಿನೆಣ್ಣೆನೇ, ಹೆಚ್ಚಿನದಾಗಿ ತೆಂಗಿನೆಣ್ಣೆನೇ ಯೂಸ್ ಮಾಡೋದು. ನಮ್ಮ ಮನೆ ಹಿಂದ್ಗಡೆನೇ ತೆಂಗಿನಕಾಯಿ ಎಣ್ಣೆ ಮಿಲ್ಲುಂಟು, ಅಲ್ಲಿಂದ ತರೋದು ನಾವು. ಇದಕ್ಕೆ ಒಗ್ಗರಣೆ ಹಾಕೊಳ್ತಾ ಇದ್ದೆ, ಹಸಿಮೆಣಸು ಮತ್ತು ಸಾಸಿವೆ, ಆಮೇಲೆ ಕರಿಬೇವು ಸೊಪ್ಪು ಒಗ್ಗರಣೆ ಹಾಕ್ಕೊಳ್ಳೋದು. ಬೇಯಿಸಿಟ್ಟಂಥ ಪಚ್ಚೆಸರು ಹಾಕ್ಕೊಳ್ಬೇಕು. ಆಮೇಲೆ ಈಸಿ. ನಾನು ಸ್ವಲ್ಪ ಹೆಸರು ಕಾಳನ್ನ ಬೇಯಿಸಿ ತೆಗೆದಿಟ್ಕೊಂಡೆ, ಯಾಕಂದರೆ ಆಮೇಲೆ ಅದು ಒಂದು ಪದಾರ್ಥ ಮಾಡೋದು ಉಂಟು, ಹಾಗಾಗಿ ಅದಕ್ಕೆ ಸೇರಿಸಲಿಕ್ಕೆ ಸ್ವಲ್ಪ ತೆಗೆದಿಟ್ಟೆ. ಈ ಒಗ್ಗರಣೆಯಲ್ಲೇ ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಡ್ತೇನೆ, ಯಾಕಂದರೆ ಆಮೇಲೆ ಅದು ಮಿಕ್ಸ್ ಆಗೋದಿಲ್ಲ ಉಪ್ಪು. ಸೊ ಹಾಗಾಗಿ ಸೋಸಿಟ್ಕೊಂಡಂಥ ಹೆಸರು ಕಾಳನ್ನು ಕೂಡ ಸೇರಿಸ್ಕೊಂಡೆ, ಮಿಕ್ಸ್ ಮಾಡಿಕೊಂಡೆ ಚೆನ್ನಾಗಿ. ನೀವು ಹೇಗೆ ಮಾಡ್ತೀರಿ ಕಮೆಂಟ್ ಮಾಡಿ. ಆ ಉಷ್ಲಿ ಪಚ್ಚೆಸರು ಉಷ್ಲಿ ಎಲ್ಲ ಹೇಗೆ ಮಾಡ್ತೀರಿ ಕಮೆಂಟ್ ಮಾಡಿ. ಬೆಲ್ಲ ಹಾಕ್ಕೊಂಡೆ, ಸ್ವಲ್ಪ ಸ್ವಲ್ಪ ಬೆಲ್ಲ, ಕಾಯಿ ತುರಿ ಸ್ವಲ್ಪ ಹೆಚ್ಚು ಹಾಕ್ಕೊಂಡೆ ನಾನು. ಅರ್ಧ ಕಾಯಿ ತುರಿ, ಅರ್ಧ ಕಾಯಿಂದು ಕಾಯಿ ತುರಿ ಹಾಕ್ಕೊಂಡೆ, ಯಾಕಂದರೆ ಕಾಯಿ ತುರಿ ಹಾಕೋ ಹೆಚ್ಚಿಗೆ ಹಾಕಿದ್ರೆ ತುಂಬ ಟೇಸ್ಟ್ ಆಗಿರ್ತದೆ ಅದು. ರೆಡಿ ಆಯಿತು ಬಿಸಿ ಬಿಸಿ ಪಚ್ಚೆಸ್ರು ಕಾಳಿನ ಉಷ್ಲಿ ರೆಡಿ ಬ್ರೇಕ್ಫಾಸ್ಟಿಗೆ.
ಇವತ್ತು ಬಟ್ಟೆ ತುಂಬ ಒಗೆಯೋದಿತ್ತು, ಹ್ಯಾಂಡ್ ವಾಶ್ ಮಾಡಿದೆ ಇವತ್ತು. ಬೆಡ್ಶೀಟ್ ಕೂಡ ಇತ್ತು, ಅದನ್ನು ಕೂಡ ಹ್ಯಾಂಡ್ ವಾಶ್ ಮಾಡಿದೆ. ಈಗ ಫಸ್ಟು ಬೆಡ್ಶೀಟೆಲ್ಲ ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದೆ. ಈಗ ಸ್ವಲ್ಪ ಬಿಸಿಲಿದೆ ಹಾಕೋಣ ಅಂಥೇಳಿ. ಆಮೇಲೆ ಡೈಲಿ ವೇರು ಅದನ್ನೆಲ್ಲ ನೆನೆಸಿಟ್ಟಿದ್ದೆ, ಈಗ ಅದನ್ನೂ ತೊಳ್ಕೊಂಡು ಬರಬೇಕು. ಹ್ಯಾಂಡ್ ವಾಶೇ ಮಾಡ್ತೇನೆ, ಯಾಕಂದರೆ ಬಿಸಿಲಿದೆ ಮತ್ತು ಏನು ಅರ್ಜೆಂಟ್ ಏನಿಲ್ಲ, ಎಲ್ಲೋ ಕೆಲಸ ಎಲ್ಲೂ ಹೋಗೋದಿಲ್ಲ, ಹೊರಗಡೆ ಎಲ್ಲ ಎಲ್ಲೂ ಹೋಗೋದಿಲ್ಲ. ಸೊ ಹಾಗಾಗಿ ಹ್ಯಾಂಡ್ ವಾಶೇ ಮಾಡ್ತೇನೆ.
ಹೊರಗಡೆ ಬಿಸಿಲು ಚೆನ್ನಾಗಿತ್ತು, ಸೊ ಅಂಗಳದಲ್ಲಿ ತಂದು ಬೆಡ್ಶೀಟ್ ಹಾಕ್ಕೊಂಡೆ. ಅದು ಡೈರೆಕ್ಟಾಗಿ ನಾನು ತಂದು ಹಾಕಲಿಲ್ಲ, ಡ್ರೈಯರಿಗೆ ಹಾಕಿದೆ ಒಂದು ಟೆನ್ ಮಿನಿಟ್ಸು. ಅಂದರೆ ತುಂಬ ನೀರು ಇರುತ್ತೆ ಮತ್ತು ಬೇಗ ಒಣಗೋದಿಲ್ಲ ಅಂಥೇಳಿ. ಸೊ ಮತ್ತು ನಾನು ಡೈಲಿ ವೇರ್ನ ನೆನೆಸಿಟ್ಟಿದ್ನಲ್ವ, ಅದನ್ನು ಕೂಡ ಒಗೆದಿಟ್ಟು ಹೋಗಿದ್ದೆ. ಒಗೆದಿಟ್ಟು ಡ್ರೈಯರಿಗೆ ಹಾಕ್ಲಿಕ್ಕೆ ಹೋಗಿದ್ದೆ ಬೆಡ್ಶೀಟ್ನ. ಅದು ಮುಗಿದ ತಕ್ಷಣ ಇಲ್ಲಿ ಬಂದು ಈಗ ನಾನು ಹಿಂಡ್ಕೊಂಡ್ರಾಯಿತು ಅಂತ ಹೇಳಿ. ಚಳಿ ಚಳಿ ಆದರೂ ಕೂಡ ಬೇಗ ಕೆಲಸ ಆಗಬೇಕು, ಯಾಕಂದರೆ ಬಟ್ಟೆ ಬೇಗ ಒಣಗ ಬೇಗ ಒಗೆದ್ರೆ ಬೇಗ ಒಣಗುತ್ತೆ. ಸೊ ಹಾಗಾಗಿ ಅಂಗಳದಲ್ಲಿ ಅಷ್ಟು ಗಿಡ ಎಲ್ಲ ಇದೆಯಲ್ವಾ, ಸೊ ಹಾಗಾಗಿ ಬೇಗ ಒಣಗೋದಿಲ್ಲ. ಹಾಗಾಗಿ ನಾನು ವಾಷಿಂಗ್ ಮಷೀನಿಗೆ ಹಾಕಿ ಸ್ಪಿನ್ ಮಾಡಿ ಆಮೇಲೇ ಹಾಕೋದು. ಈಗ ಎಲ್ಲ ಬಟ್ಟೆನ ಹಿಂಡ್ಕೊಳ್ತಾ ಇದ್ದೇನೆ.
ಬಟ್ಟೆ ಒಗೆದು ಬಂದೆ. ಒಂದು ಬಕೆಟ್ ಬಟ್ಟೆ ಇತ್ತು. ಬೆಡ್ಶೀಟು ಅರ್ಧ ಒಣಗುತ್ತೇನೋ ಗೊತ್ತಿಲ್ಲ, ನೋಡಬೇಕು. ಇದು ಇದನ್ನು ಕೂಡ ವಾಷಿಂಗ್ ಮಷಿನಿಗೆ ಹಾಕ್ತೇನೆ, ಡ್ರೈ ಆಗಲಿ ಅಂಥೇಳಿ. ವಾಷಿಂಗ್ ಮಷಿನ್ ಇತ್ತು ಒಂದು ತುಂಬ ಯೂಸ್ ಆಗುತ್ತೆ ಈ ಥರ ಹಾಕಲಿಕ್ಕೆಲ್ಲ, ಮತ್ತು ಡ್ರೈಯರಿಗೆ ಹಾಕಲಿಕ್ಕೆ, ಒಗಿಲಿಕ್ಕೆ ಎಲ್ಲ. ಇದು ನೋಡಿ, ಪಚ್ಚೆಸ್ರು ಯಾಕೆ ತೆಗೆದಿಟ್ಟಿದ್ದೆ ಅಂದರೆ, ನಾನು ಇದು ಬಿಳಿ ಹರವೆ ಇರುತ್ತೆ, ಹರಿಗೆ ಇರ್ತದಲ್ಲ, ಬಿಳಿ ಹರಿಗೆ ದಂಟಿದು. ಈ ದಂಟಿನ ಸಾರು ಮಾಡಬೇಕು, ತುಂಬ ಟೇಸ್ಟ್ ಆಗಿರ್ತದೆ. ನಮಗಂತೂ ತುಂಬ ಖುಷಿ. ನಿನ್ನೆ ಹೊನ್ನಾವರ ಹೋಗಿದ್ದೆ ನಾನು, ಶರ್ಟ್ ಎಕ್ಸ್ಚೇಂಜ್ ಮಾಡಲಿಕ್ಕೆ ಹೋಗಿದ್ದೆ ಅಂತ ಹೇಳಿದ್ನಲ್ವ, ಆವಾಗಲೇ ತಂದಿದ್ದು. ಸೊ ಅದರ ಪಲ್ಯ ಮಾಡೋಣ, ಸಾಂಬಾರು ಮಾಡೋಣ ಅಂಥೇಳಿ, ಮತ್ತು ಟೊಮೆಟೊ ರಸಮ್ ಮಾಡೋಣ ಅಂಥೇಳಿ ಮೂರು ಚಿಕ್ಕದಾಗಿ ಟೊಮೆಟೊ ತಗೊಂಡೆ, ಅದನ್ನ ಬೇಯಿಸ್ಲಿಕ್ಕೆ ಇಟ್ಕೊಂಡೆ. ಮತ್ತು ನಮ್ಮ ಮನೇಲಿ ನೋಡಿ ಇವತ್ತು ಏನೇನು ಅಡುಗೆ ಮಾಡ್ತಾರೆ ಅಂತ ಹೇಳ್ತೇನೆ ನಿಮಗೆ ಆಮೇಲೆ. ಈಗ ಮಸಾಲೆ ಕೂಡ ರುಬ್ಕೊಳ್ತಾ ಇದ್ದೇನೆ. ಇದು ಇದು ಕೂಡ ಜುಮ್ಮನಕಾಯಿ ಮಸಾಲೆನೇ. ಇದು ನೋಡಿ, ಆ ಕೆಸುಗೆಡ್ಡೆ ಅದನ್ನ ಕಟ್ ಮಾಡಿಟ್ಟಿದ್ದನ್ನು ಮತ್ತೆ ಅದರ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ಪಚ್ಚೆಸ್ರು ಹಾಕಿ ಆಮೇಲೆ ಈ ದಂಟನ್ನು ಒಂದು ನಾಲ್ಕೈದು ವಿಸಿಲ ಕೂಗಿಸ್ಕೊಂಡೆ ಕುಕ್ಕರಲ್ಲಿ ಹಾಕಿ. ಬೇಯೋದಿಲ್ಲ ಬೇಗ, ಗಟ್ಟಿ ಇರ್ತದೆ ಹಾಗಾಗಿ. ಆಮೇಲೆ ಮಸಾಲೆ, ಜುಮ್ಮನಕಾಯಿ ಮಸಾಲೆ ಅದನ್ನು ಕೂಡ ಹಾಕ್ಕೊಂಡೆ. ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಬೆಲ್ಲ ಹಾಕಿದೆ, ನಿಮ್ಗೆ ತೋರಿಸ್ಲಿಲ್ಲ. ಬೆಲ್ಲನೂ ಸ್ವಲ್ಪ ಹಾಕ್ಕೊಂಡೆ. ಜುಮ್ಮಿನಕಾಯಿ ನೋಡಿ ಜಜ್ಜಿ ಹಾಕಿ ಇಟ್ಟಿದ್ದೆ, ಅದನ್ನು ಹಾಕಿದೆ. ಟೊಮೆಟೊ ಕೂಡ ಬೆಂದಿತ್ತು, ತಣ್ಣಗಾಗಿತ್ತು, ಹಾಗಾಗಿ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡೆ ಅದನ್ನ. ಬಿಸಿ ಇರ್ತದೆ, ಬಿಸಿ ಇದ್ದಾಗ ಮಿಕ್ಸರಿಗೆ ಹಾಕಬಾರ್ದಲ್ಲ, ಹಾಗಾಗಿ ಸ್ವಲ್ಪ ಕಟ್ ಮಾಡಿಕೊಂಡೆ, ಸ್ವಲ್ಪ ಬೇಗ ಆರಲಿ ಅಂಥೇಳಿ. ರೆಡಿ ಆಯಿತು ನೋಡಿ ಸ ಇದು ಹರವೆ ದಂಟಿನ ಸಾಂಬಾರು. ಊಟಕ್ಕೆ ನೋಡಿ ಇವತ್ತು ವೈಟ್ ರೈಸ್, ರಸಮ್ಮು, ಆಮೇಲೆ ಕೆಸುವಿನ ಗಡ್ಡೆ ಫ್ರೈ, ಹರವೆ ದಂಟಿಂದು ಪದಾರ್ಥ, ಮಜ್ಜಿಗೆ. ಊಟ ಎಲ್ಲ ಮುಗಿಸ್ಕೊಂಡೆ. ಆಮೇಲೆ ಪಾತ್ರೆ ತಿಕ್ಕಿದೆ ಸ್ವಲ್ಪ. ಊಟ ಮಾಡಿದ ಪಾತ್ರೆ ಎಷ್ಟಿತ್ತು ಅದು ಬೇಗ ಬೇಗ ತೊಳ್ಕೊಂಡೆ. ಆಮೇಲೆ ಬೇಗ ಊಟ ಮಾಡಿದ ತಕ್ಷಣ ನಾವು ಕುಮಟಾ ಹೋಗ್ಲಿಕ್ಕೆ ರೆಡಿ ಆದ್ವಿ, ನಾನು ನನ್ನ ಮಗಳು. ನನ್ನ ಮಗಳ ಡ್ಯಾನ್ಸ್ ಇದೆ, ಗ್ಯಾದ್ರಿಂಗ್ ಇದೆ ಅವ್ರದ್ದು ಸ್ಕೂಲ್ ಡೇ, ಹಾಗಾಗಿ ಅವಳು ಡ್ಯಾನ್ಸಿಗೆ ಒಂದು ಪ್ಯಾಂಟ್ ಬೇಕಿತ್ತು, ಸೊ ಅದು ತರಲಿಕ್ಕೆ ಹೋದ್ವಿ. ಹಾಗೆ ಅಲ್ಲಿ ನಮ್ಮ ತಮ್ಮ ಮತ್ತು ತಮ್ಮ ನೆಂಟನೂ ಕೂಡ ಬಂದಿದ್ದರು. ಅಲ್ಲಿ ಅವರು ಆಭರಣದಲ್ಲಿ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು ಅವರು, ನನಗೂ ಬಾ ಅಂತ ಹೇಳಿದರು. ನಾನು ಸ್ವಲ್ಪ ಅವ್ರಿಗೆ ಹೋದೆ ಅಲ್ಲಿ, ಅವ್ರ ಆಭರಣದ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ. ಸೊ ಅಲ್ಲಿಂದ ನಾವು ಹೊರಗಡೆ ಬಂದ್ವಿ. ನಮ್ಮ ತಮ್ಮನೂ ಬಂದಿದ್ದ, ತಮ್ಮ ನೆಂಟನೂ ಕೂಡ ಬಂದಿದ್ದ, ಅವ್ರದ್ದೇ ಶಾಪಿಂಗ್ ಇತ್ತು, ನನಗೆ ಬಾ ಅಂತ ಹೇಳಿದ್ರು ಅಷ್ಟೇ. ಹಾಗೆ ಟ್ರೆಂಡ್ಸ್ ಹೋದ್ವಿ. ಟ್ರೆಂಡ್ಸಲ್ಲಿ ನಮ್ಮ ಮಗಳಿಗೆ ಪ್ಯಾಂಟ್ ಕೂಡ ತೊಗೊಂಡ್ವಿ ಒಂದು.
ಮತ್ತು ಆಫರ್ ಕೂಡ ಇತ್ತು ತುಂಬ, fifty percent thirty percent offer ಎಲ್ಲ ಇತ್ತು. ಆದರೆ ನನಗೆ ಅದ್ರ ಅಷ್ಟು ಇಷ್ಟ ಆಗಲಿಲ್ಲ. ನನಗೆ ಮತ್ತೆ ಈ ಡ್ರೆಸ್ ತೊಗೊಳ್ಳೋದು ಅವಶ್ಯ ಇರಲಿಲ್ಲ, ಸೊ ಹಾಗಾಗಿ ನಾನು ತೊಗೊಂಡಿಲ್ಲ. ನೋಡಿ, ನೀವು ಕೂಡ ಒಂದು ಸಲ ವಿಸಿಟ್ ಮಾಡ್ಬೋದು. ಟ್ರೆಂಡ್ ಒಂದು ಪ್ಯಾಂಟ್ ತರ್ಲಿಕ್ಕೆ ಹೋದವಳು ತುಂಬ ಶಾಪಿಂಗ್ ಮಾಡಿಬಿಟ್ಲು. ನೋಡಿ, ನೀವು ಇಷ್ಟ ಆದರೆ ಇಲ್ಲಿ ತೊಗೊಳ್ಬೋದು. ನಾನು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ದೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಎಲ್ಲರೂ ವಿಡಿಯೋ ಎಂಡ್ವರೆಗೂ ನೋಡಿ. ಬಾಯ್.